ಎಷ್ಟು ಜನಕ್ಕೆ ಬಿಡೋಕೆ ಹೇಳಿದಾರೆ ಈಗ ಅದು?
ಈಗ ಮೊನ್ನೆ ಒಂದ್ ದಿವಸ ಹೇಳಿದ್ದು 6 ಜನ ಬಿಡಕ್ಕೆ ಹೇಳಿದ್ರು ಸರ್. ಅವ್ರು ಬಿಹಾರದವ್ರು ಬಂದು ಒಂದ್ ದಿವಸ ಅಲ್ಲಿ ಹಿಂಗೇನೆ 6 ಜನ ಬಿಡಕ್ಕೆ ಹೇಳಿದ್ರು ಸರ್. ಈಗ 6 ಜನ ಬೀದಿ ಕುಟುಂಬ ಬರ್ತೈತಿ ಅಂತ ಅಷ್ಟು ಈಗ ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಈಗ ಲೋಕಲ್ನವ್ರು ಎಷ್ಟು ಜನ ಇದ್ದಾರೆ? ಈ ಇಲ್ಲಿ ಕೂತ್ರಿ, ಅಲ್ಲಿ ಒಳ ಕೆಲಸ ಮಾಡ್ರಿ ಒಳಗಡೆ.
ಇವ್ರು ರೋಡ್ ಕೆಲಸ ಮಾಡೋರು, ಇವ್ರು ರೋಡ್ರಿ ಕೆಲಸ ಮಾಡೋರು.
ಇವ್ರಷ್ಟು ಲೋಕಲ್ ಕೆಲಸ ಮಾಡಾರ.
ನೀವು ಒಗ್ಗಟ್ಟಾಗಿರಿ. ಏನು
ಇವರು ಹೆಣ್ಣು ಮಕ್ಕಳು ಸ್ಟಾರ್ಟಿಂಗ್ ಡೈರಿ ಹುಟ್ಟಿದಾಗಳಿಂದ ಇರೋರು, ಇವರೆಲ್ಲ ತೆಗೆದಾರಂತ ಈಗ.
ಈಗ ಭೂಮಿ ನಮ್ಮದು ಹೌದಾನೆ? ಅವ್ರು ದುಡ್ಡು ಕೊಟ್ಟು ತಗೋಬೋದು. ಭೂಮಿ ನಮ್ಮದು, ನೀರು ನಮ್ಮದು, ಎಲ್ಲ ಸವಲತ್ತು ನಮ್ಮದೇ. ನಮ್ಮ ತಗೊಂಡು ಅವ್ರ ಹೊರ ರಾಜ್ಯಕ್ಕೆ ಇದು ಮಾಡೋಕ್ಕೆ ಬಿಡಲ್ಲ. ತಲೆ ಕೆಡಿಸ್ಬೇಡಿನು. ಅವ್ರ ಕಡೆಯಿಂದ ನನಗೆ ಫೋನ್ ಬಂತು. ಆ ಶಿಕಾರಿಪುರದವ್ರು ಬಸವರಾಜ್ ಅಂತ ನಮ್ಮ RSSನಲ್ಲಿ ಫೋನ್ ಮಾಡಿದರು. ಅವರು ಬಸವರಾಜ್ ಇವರು ಕಂಪ್ನಿ ಓನರು ರಾಜ್ ಅಂತಂದು ಪ್ರಯಾಗಲ್ಲಿ ಹೋಗಿದ್ದಾರಂತೆ. ಕುಂಭಮೇಳಕ್ಕೆ ಅಲ್ಲಿ ಹೋಗಿದ್ದೀನಿ, ರೇಣುಕಾಚಾರ್ಯ ಇವತ್ತು ಬರ್ತೀವಿ ಅಂದರೆ, ದಯವಿಟ್ಟು ಅವ್ರ ಜೊತೆ ಮಾತಾಡ್ಬೇಕಂತ ಹೇಳಿದಾರಂತೆ. ಏನು ಹೇಳಿದಾರಂತೆ. ನಾನು ಇವರು RSS ಬೈಠಕ್ನಾಗ ಅದಾರೆ ಈಗ ಹುಬ್ಳಿಯಾಗ ಬೆಳಗಾಂನಾಗ. ಫೋನ್ ಮಾಡಿದ್ರು ಬೆಳಗ್ಗೆ, ನನಗೆ ಮೆಸೇಜು ಹಾಕ್ಯಾರೆ, ಟೈಮ್ ಕೇಳಿದ್ದಾರೆ. ನಾನು ಹೇಳಿದ್ದೀನಿ ಇವ್ರನ್ನ ಏನೂ ಷರತ್ತಿಲ್ಲ, ನಾವು ಅಧಿಕಾರದಾಗಿದ್ದಾಗ ಯಾವ ತೊಂದರೆ ಕೊಟ್ಟಿಲ್ಲ, ಇವ್ರನ್ನ ಒಳಗೆ ಯಥಾ ರೀತಿ ಕೆಲಸ ತಗೋಬೇಕಂತ ಹೇಳಿದ್ದೀನಿ. ಮತ್ತೆ ಬಸವರಾಜ್, ಅದೇ ನಾನು ಹೇಳಿದೆ. ಈಗ ನಮ್ಮ ಪರಿವಾರದವರು ಬಸವರಾಜ್ ಅಂತ ನಾನು ಶಿಕಾರಿಪುರದವ್ರು ಕರೆ ಮಾಡಿದರು. ಅವರು ರಾಜು ಇದು ಏನು ಒನ್ ಆಫ್ the partner ಇದಕ್ಕೆ ಹೋಗಿದ್ದಾರೆ. ಎಲ್ಲಿಗೆ? ಪ್ರಯಾಗಾಲಯಕ್ಕೆ. ಪ್ರಯಾಗಾಲಯದಲ್ಲಿದ್ದಾರೆ.
ಬಾರ ಇಲ್ಲಿ ಬಂದಾರೆ.
ನಾ ಈಗ ಅದಕ್ಕೆ ನಾನು ಹೇಳಿದೆ ಏನು ಕಂಡೀಷನ್ ಇಲ್ಲ, ಇವ್ರು ಮಾತಾಡಿದರೆ ನಮ್ಮ ಏನಿದೆ ಲೋಕಲ್ ಹೆಣ್ಮಕ್ಳು ಗಂಡು ಮಕ್ಕಳು 100 ಜನರ ಮೇಲೆ ಇಲ್ಲಿ ಕೆಲಸ ಮಾಡೋರು ಧರಣಿ ಕೂತಿದ್ದಾರೆ. ಇವ್ರನ್ನ ವಾಪಸ್ ಈಗ ನೋಡ್ರಿ, ಇವ್ರ ಕೆಲಸ ಸರಿ ಇಲ್ಲ ಅಂದರೆ ನೋಟಿಸ್ ಕೊಡೋಕು, ನೋಟಿಸ್ ಕೊಟ್ಟು ಮತ್ತೊಂದು ಮಾಡಲಿ. ಆದರೆ ಈ ರೀತಿ ತೆಗೆಯೋ ತಪ್ಪು ಅಂತ ತಮ್ಮ ಹತ್ರ ಚರ್ಚೆ ಮಾಡಿದಾಗ ತಾವು ಅವ್ರ ಜೊತೆ ಮಾತಾಡಿದೀವಿ ಅಂತ ಹೇಳಿದಿರಿ. ಅವರು ಬಂದಮೇಲೆ ಒಪ್ಪಿ ಅಂತ ಹೇಳಿದರೆ ನಾನು ಹೇಳಿದ್ದೆ ನಿಮಗೆ, ಈಗ ಕೆಲಸಕ್ಕೆ ತಗೊಳ್ಳಿ, ಅವ್ರು ಬಂದಮೇಲೆ ಕರೆಸಿ ಕೂತು ಮಾತಾಡಿ ಅದೇನು ಚರ್ಚೆ ಮಾಡೋಕ್ಕೂ ಮಾಡೋಣ. ಅವ್ರಿಗೆ ಹೇಳಿದೆ ಒಂದು ಕಾಲ್ ಮಾಡಿ.
ಅಲ್ಲ, ಈಗ ಅವ್ರು ಹೇಳಿದಾರೆ, ಈಗ ರೇಣುಕಾಚಾರ್ಯ ಅವರು ಈಗ ಭರವಸೆ ಮೇಲೇನೆ ಇವ್ರನ್ನೆಲ್ಲ ನಾವು ವಾಪಸ್ ತಗೊಳ್ಳೋದು. ಅವ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ ಆಯ್ತು. ಯಾಕೆ ಅಂತ ಹೇಳಿದ್ರೆ ಅವರು ತುಂಬಾ ಜನಪರ ಇರೋ ವ್ಯಕ್ತಿ ಆಗಿರೋ ಕಾರಣಕ್ಕೆ ನಾವು ನಿಮ್ ಜೊತೆಗೆ ಮಾತಾಡ್ತಿದೀವಿ, ಇಲ್ಲಾಂದ್ರೆ ನಾವು ಬೇರೆ ತರ ಹೋಗ್ತಾ ಇದ್ವಿ. ಹಾಗಾಗಿ ಅವ್ರು ರೇಣುಕಾಚಾರ್ಯ ಏನ್ ಹೇಳ್ತಾರೆ ಅದಕ್ಕೆಲ್ಲ ಸಮ್ಮತ ಇದೆ ಅಂತ ಅವ್ರು ಬೆಳಗ್ಗೆ ಫೋನ್ ಮಾಡಿದಾಗ ಹೇಳಿದ್ದಾರೆ.
ಹ್ಞೂ ರೀ.
ಅವರು ಪ್ರಯಾಗಲ್ಲಿ ಇದ್ದಾರೆ. ಅವರು ಪ್ರಯಾಗಿಂದ ಬಂದ ತಕ್ಷಣನೇ ನಿಮ್ ಜೊತೆ ಕುತ್ಕೊಂಡು ಮಾತಾಡ್ತಾರೆ. ಈಗ ತಕ್ಷಣ ಅವರು ಕೆಲಸ ರಿನ್ಯೂವಲ್ ಆಗ್ಬೇಕಂತ, ಅದೇನೋ ಅವ್ರದ್ದು ಕಾಂಟ್ರಾಕ್ಟ್. ಆ ರಿನ್ಯೂವಲ್ ಆದ್ಮೇಲೆನೆ ಅವ್ರನ್ನ ಯಾರ್ಯಾರು ಬೇಡ ಅಂತ ಹೇಳಿದ್ರು ಅವ್ರನ್ನೆಲ್ಲ ಒಳಗಡೆ ತಗೊಳಕ್ ಆಗತ್ತೆ ಅಂತ ಹೇಳಿದ್ರು ಅವರು.
ಹೌದು.
ಆ ರಿನ್ಯೂವಲ್ ಪ್ರೊಸೆಸ್ ಎಷ್ಟು ದಿನ ಏನಂತ ಹೇಳಿ ಗೊತ್ತಿಲ್ಲ.
ಹ್ಞೂ. ಅಲ್ಲ, ಈಗ ಹೇಳ್ಬೇಕಲ್ರಿ. ಈಗ ನಾನು ನೋಡ್ರಿ, ಈಗ ಅನಿವಾರ್ಯ ಒಂದು ತಾವು ಹೇಳಿದ ಮೇಲೆ ನಾನು ಭಾಳ ಇದ್ದನು ಸಾಫ್ಟಾಗಿದ್ದೀನಿ. ಆಯಿತು, ಮಾತುಕತೆ ಸಿದ್ಧಾಂತದಲ್ಲಿ ಹೇಳಿದ್ದೀನಿ.
ಹೌದು
ಈ ನಮ್ಮರ ಎಣ್ಣೆ ಇದ್ರೆ ನಾವಂತೂ ಬಿಡಲ್ಲ, ಲಾಕ್ ಮಾಡ್ತೀವಿ. ಒಂದು ಬರೀ ಇವ್ರ ಎಂಪ್ಲಾಯ್ಸ್ ಅಷ್ಟೇ ಅಲ್ಲ, ಇಲ್ಲೆಲ್ಲ ಸರೌಂಡಿಂಗ್ ಎಲ್ಲ ನಮ್ಮ ಹಳ್ಳಿ ಜನ ಗ್ರಾಮಸ್ಥರೆಲ್ಲ ಕರಿತೀವಿ.
ಹೌದು. ಅವ್ರಿಗೆ ಅದೇ ಹೇಳಿರೋದು, ಅವ್ರಿಗೆ ಅದೇ ಹೇಳಿರೋದು.
ಪಕ್ಷಾತೀತವಾಗಿ ಇಲ್ಲಿ ರಾಜಕಾರಣ ಮಾಡಲ್ಲ ನಾವು.
ಅಲ್ಲಿ ರೇಣುಕಾಚಾರ್ಯ ಒಂದು ಕರೆ ಕೊಟ್ರೆ ಅಲ್ಲಿ ಸುಮಾರು ಸಾವಿರಾರು ಜನ ಒಮ್ಮೆ ಸೇರುವಂತ ವ್ಯಕ್ತಿ. ಸುಮ್ನೆ ಏನು ರಬ್ ಮಾಡ್ಕೊಳಕ್ ಹೋಗ್ಬೇಡಿ, ಒಳ್ಳೆ.
ಹೇಳ್ರಿ. ನಾಳೆ ಬಗೆಹರಿಸ್ತಾ ಇದ್ರೆ ಮತ್ತೆ ನಾವು ಬರ್ತೀವಿ ನಿಮ್ಮ ಜೊತೆಗೆ, ತಲೆ ಕೆಡಿಸೋದು ಬೇಡ. ಏನು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಲ್ಲೇ ಮಾಡೋಣ. ಯಾವುದೇ ಕಾರಣಕ್ಕೆ ನೀವು ಬರೀ ನಿಮ್ಮಷ್ಟೇ ಅಲ್ಲ, ಪಕ್ಷಾತೀತವಾಗಿ ಇಲ್ಲಿ BJP Congress ಅಂತ ಏನಿಲ್ಲ. ನಿಮಗೆ ನ್ಯಾಯ ಕೊಡಿಸೋ ಸಲುವಾಗಿ ಪಕ್ಷಾತೀತವಾಗಿ ಎಲ್ಲ ಸಮಾಜದವರು ಎಲ್ಲ ಹಳ್ಳಿಗಳು ಏನು ಈ ಭಾಗದವಲ್ಲ ಎಲ್ಲ ಕರೆ ಕೊಡ್ತೀವಿ. ಹೊನ್ನಾಳಿ ಎಲ್ಲ ಕಡೆಯಿಂದಲೂ ಬರ್ತೀವಿ. ಈಗ ಯೋಚನೆ ಮಾಡೋದು ಬೇಡ, ನಿಮ್ಮ ಜೊತೆ ನಾವಿರ್ತೀವಿ. ವಾಪಸ್ ತಗೊಬಂದ್ರಲ್ಲ ನಮ್ಮ ಜವಾಬ್ದಾರಿ, ನಾವೆಲ್ಲರೂ ಇರ್ತೀವಿ.
ಮಿಕ್ಕಿದವಲ್ಲ ಆಮೇಲೆ ಅವ್ರಿದ್ದಾಗ ಓಸು ಮಾತಾಡಂತ
ಈಗ ಸಂಬಂಧಪಟ್ಟವ್ರು ಇನ್ನೂ ಭಾಳ ಜನ ನೀವೇನು ಯೋಚನೆ ಮಾಡೋದು ಬೇಡ. ಇನ್ನೂ ಭಾಳ ಜನ ಬರ್ತೀವಿ, ಎಲ್ಲ ಹಳ್ಳಿಯರು ಬರೋಣ, ಸಾವಿರಾರು ಜನ ಸೇರೋಣ. ಏನು ಈ ಗೇಟೆಲ್ಲ ಫ್ಯಾಕ್ಟ್ರಿನೇ ಬಂದ್ ಮಾಡೋಣ. ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಇವತ್ತು ಒಂದು ದಿವಸ, ನಾಳೆ ಒಂದು ದಿವಸ ಟೈಮ್ ಕೊಡು. ನಾಳೆ ಬರ್ತೀವಿ ಅಂದರೆ ಓಪನ್ ಸ್ಪೀಕರ್ ಇಟ್ಟೆ ಮಾತಾಡಿದ್ದೀನಿ. ಅವ್ರು ಕಾನ್ಫರೆನ್ಸ್ ಕಾಲ್ ತಗೊಂಡ್ರು, ಮಾತಾಡಿದ್ದೀನಿ. ಇವತ್ತು ಒಂದು ದಿವಸ, ನಾಳೆ ಬರ್ತೀವಿ ಅಂದರೆ ಅವ್ರು ನಾಳೆ ನಿಮ್ಮ ಸಮಸ್ಯೆ ಬಗೆಹರಿದೇ ಇದ್ರೆ ನಾವು ಅಷ್ಟು ನಿಮ್ಮ ಜೊತೆಗಿರ್ತೀವಿ. ಹೌದನಪ್ಪ?
ಹೌದೌದು.
ಹಾಂ, ಅಷ್ಟು ನಿಮ್ಮ ಜೊತೆಗಿರ್ತೀವಿ ಎಲ್ಲರೂ. ವಾ ಹಾಂ,
ಒಳಗ್ ಕರ್ಕಂದ್ರೆ ಬೇರೆ ಏನೋ ಸಮಸ್ಯೆ ಇಲ್ಲ ಅವ್ರದ.
ನಿಮ್ ಕಡೆ ಆಗುತ್ತಾ ಅಲ್ಲಿ ಹೇಳ್ರಿ. ಗೇಟ್ ಮುರಿದು ಒಳಗೆ ಹೋಗ್ಬೇಕ, ಅಲ್ಲಿ ಕೂರ್ತೀವಿ.
ಏ ಶ್ರೀಧರ್ ಅವ್ರೆ, ಅಲ್ರಿ
ಆಗದಲ್ರಿ, ಆಗಲ್ಲ,
ಏನಕ್ಕಂತ ಹೇಳಿ
ಆಗಲ್ಲ, ಆಗಲ್ಲ.
ಅವರು ನಿಮ್ಗನ್ನ ಅವರು ಎಂಪ್ಲಾಯ್ ನಾವು ಫಂಕ್ಷನ್ ಮಾಡಿ ನಿಮ್ಗೆ ಅಲ್ಲ, ಅವ್ರ ಎಂಪ್ಲಾಯ್ ಅವ್ರು ಹೋಗಾರ. ಅವರು ಹೋದ್ ಸತಿನೇ ಹೇಳಿದ್, ಹೋದ್ ಸತಿ ನಿಂಗೆ ತಡೆದ್ರು. ಬರೀ ಇದೇ ಪದೇ ಪದೇ ಮಾಡಿದಾರೆ. ನಮ್ ಜಾಗದಾಗ ಬಂದು ನಾವು ಇಷ್ಟು ರಾಮಾಯಣ ಮಾಡ್ತಾರೆ ಅಂತ ಹೇಳಿ ನಿಮ್ಗೆ.
2 ಡೇಸ್ ಪೋಸ್ಟ್ಪೋನ್ ಮಾಡೋದ್ರಿಂದ ನಮ್ಗೆ ಏನು ಲಾಭ ಇಲ್ಲ, ನಮ್ಗೆ ಕಷ್ಟನೇ ಆಗುತ್ತೆ.
ಈಗ ಒಂದೇ ತಡ್ರಿ. ಈಗ ಈಗ ಏನ್ ಲೇಬರ್ಸ್ ತಗೋತಾರಲ್ಲ, ಈಗ ನಿಮಗೆ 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 ಏನಾಗುತ್ತೆ?
ನಿಮ್ಮನ್ ತಗೊಂಡ್ರೆ ಹೇಗತ್ತೆ? ನೀವೇನು ಓನರ?
ನಿಮ್ದು ಫ್ಯಾಮಿಲಿ ಅನ್ಯಾಯ ಆಗುತ್ತೆ.
ಹಂಗೆ ಅವರು ಲೇಬರ್.
ಇವ್ರು ಹಂಗೆ
ನೀರೆಲ್ಲ ಒಂದ್ ಟೀ ಕೊಡಂಗ್ ಬರ್ಲಿ ಇವ್ರಿಗೂ.
ವಾರ್ನ್ ಮಾಡ್ತೀನಿ, ಅಲ್ಲಿ ಹೊರಗಿರೋಷ್ಟು ಹೊರ ಕರೀರಿ. ಎಲ್ಲ ಅಷ್ಟು ಒಳ ಹೊರಗೆ ಬರ್ರಿ. ಅಲ್ಲಿ ಬರ್ಬೇಕು ಅಲ್ಲಿಗೆ, ಬರ್ಬೇಕು ಅಲ್ಲಿಗೆ. ಈಗ ಗೇಟ್ ಪೂರ್ತಿ ಒಳಗೆ ಹೋಗ್ತೀವಿ ಅಷ್ಟೇ. ಈಗ ಆಗುತ್ತಾ ಅಲ್ಲಿ ಹೇಳಿ.
ಹೋದ್ ಸತಿನ ಇದು ಹಿಂಗೆ ಮಾಡಿದ್ರಣ್ಣ ಇವರು.
ಈಗ ಬಹಳ ಒಳ್ಳೆ ಮಾತಿಗೆ ಹೇಳ್ತೀನಿ, ಇದು ತಡಿ
ಲೇಬರ್ಸ್ ಎಲ್ಲ ಊರ ಜನ ಬರ್ತತೆ.
ಅಲ್ರಿ, ನಮ್ಮೂರಲ್ಲಿ ಜಾಗ ಕೊಟ್ಟು ಮತ್ತೆ ಇನ್ನೂ ಜನ ಬರೋರು ಅಂದಾರೆ.
ತಡಿ. ಇದು ನೋಡ್ರಿ, ಎಲ್ಲ ಹಳ್ಳಿಯರು ಬರ್ತಾರೆ, ದಂಗೆ ಆಗುತ್ತೆ. ದಂಗೆ ಆದ್ರೆ ಒಳ ನುಗ್ತೀವಿ. ಕೇಸ್ ಎಲ್ಲ 100 ಕೇಸ್ ನಮ್ಮ ಮೇಲೆ ಕೇಸ್ ಆಗಿ ಕ್ಲೋಸ್ ಆಗಿದಾವ. ಏನೂ ಮಾಡಕ್ಕಲ್ಲ ನಮ್ಮನ್ನ. ಇಲ್ಲಿ ಪೂರ್ತಿ ನಿಮ್ಮನ್ನ ಜಾಗ ಖಾಲಿ ಮಾಡಿಸ್ಬೇಕಾಗತ್ತೆ. ಇದು ಎಂಟೈರ್ ಬರೀ ನಿಮ್ಮನ್ನ ಅಷ್ಟೇ ಅಲ್ಲ, ಇದನ್ನ ಅಷ್ಟೇ ನಾವು ಜಾಗ ಖಾಲಿ ಮಾಡಿಸ್ತೀವಿ ಪಂಚಾಯತಿಂದ. ಅದನ್ನ ಇದು ಕಾರಣ ಕೊಟ್ಟಿರಲಿ, ಆ ಪಂಚಾಯತಿನ ಒಳಗಡೆ ಬೇಸಿಕ್ ನೀಡ್ಸಿಲ್ಲ. ಇವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ರಿ.
ಅದಣ್ಣ ಭಾಳ
ಪಂಚಾಯತಿಗೆ ಅಲ್ಲಿ ಪವರ್ಸ್ ಇದೆ, ಕ್ಯಾನ್ಸಲ್ ಮಾಡ.
ಏ ಇವ್ರ ಲೈಸೆನ್ಸ್ ತಗೊಂಡ್ರದು ಬರೀ ಒಂದು 50-100 ಅಡಿ ಅಷ್ಟೇ ಹಣ ತಗೊಂಡ್ರದು ಇವ್ರು. ಇವ್ರು ಅಷ್ಟು ಅಕ್ವರ್ ಮಾಡ್ಕೊಂಡಲ್ಲ ಇವ್ರು ನಮ್ಗೆ.
ನಾವು ಮೊನ್ನೆ ಒಂದ್ 6 ತಿಂಗಳ ಕೊಟ್ಟಿದ್ದಿಲ್ಲ, ನಾವೆಲ್ಲ ಇದಾಗ್ಬಿಟ್ಟು.
ಅದಕ್ಕೆ ಕ್ಯಾನ್ಸಲ್ ಮಾಡ್ರಿ ಅದನ್ನ.
ಇವ್ರೆಲ್ಲ ಜಾಲಾಡ್ಸಿರಿ ಬರ್ತಾ ಇದ್ ನಿಮ್ದು.
ಆಗಲ್ರಿ, ಈ ಏನು ಇದು ನಡೆಯಲ್ಲ. ನಿಮಿಷ ಒಳ ತಗದ್ರೆ ನಾವು ಅಲ್ಲಿ ಒಳ ಬರೋದು ಗೇಟ್ ಮುರಿತೀವಿ ಅಷ್ಟೇ. ಲಾಸ್ಟ್ ಇನ್ನು 10 ನಿಮಿಷ ಅಷ್ಟೇ ಟೈಮ್ ಕೊಡೋದು.
ಮಾತಾಡ್ತಿಲ್ಲ ಅವ್ರು, ಯಾರ್ತ ಮಾತಾಡ್ತಾರೆ ಮಾತಾಡಿ.
ಇನ್ನು 10 ನಿಮಿಷ ಟೈಮ್ ಕೊಡ್ತೀವಿ.
ಊರ ಜನ ಎಲ್ಲ ಬರ್ತಾರೆ ಬಿಡ್ರಿ, ಬರೀ ಇವ್ರೇ ಅಂತ ತಿಳ್ಕೊಬೇಡ್ರಿ ನೀವು.
ಇನ್ನು 10 ನಿಮಿಷ ಎಲ್ಲ ಕರ್ಸ್ತೀವಿ, ಒಳ ಬರ್ತೀವಿ ನೋಡಿ.
ಅಲ್ಲಿ
ಹೋಗ್ಬೇಕಷ್ಟೇ ಈಗ.
ಆಗೈತಿ, 2 ದಿವಸ ಮಾತಾಡ್ತಾರೆ ಹೋಗ್ತಾರೆ.
ಏ ಆಗಲ್ಲ, ಯಾರು ಮಾತಾಡೋದು?
ಹಾಂ,
ಇದು
ನಿನ್ನೆನೂ ನಾನು ನಿಮ್ಮ ವರ್ಕರ್ಸಿಗೆ ಹೇಳಿದ್ದೆ ಅಲ್ವಾ, ನಾನು ಈಗ ನಿಮ್ದು ಏನು ಸಿಚುವೇಶನ್ ಇದೆ, ಇವತ್ತು ನಮ್ಮ ಸರ್ ಬರ್ತಾರೆ, ನಿನ್ನೆ ಮೀಟಿಂಗಲ್ಲಿ ಇದ್ದಾರೆ ಅಂತ ಹೇಳಿದ್ದೆ.
ಕನ್ಸಿಲಿಯೇಷನ್ ಮೀಟಿಂಗ್ ಇದೆ
ಸೊ ನಿನ್ನೆ ಸರ್ ಬೆಂಗಳೂರಲ್ಲಿ ಇದ್ರು, ರಿವ್ಯೂ ಮೀಟಿಂಗ್ ಲೇಬರ್ ಮಿನಿಸ್ಟರ್ದು.
ಈಗ ಏನ್ ಹೇಳ್ರಿ?
ಸೊ ಇವತ್ತು ಬಂದಿದ್ದಾರೆ.
ಸರ್. ಈಗ ಕನ್ಸಿಲಿಯೇಷನ್ ಮೀಟಿಂಗ್ ಮಾಡ್ಬೇಕು ಸರ್, ಅದನ್ನು ಸಾಲ್ವ್ ಮಾಡ್ತೀವಿ ಸರ್.
ಈ ಕನ್ಸಿಲೇಷನ್ ಮಾಡ್ತೀವಿ ಸರ್,
ಅದನ್ನು
ಸಾಲ್ವ್ ಮಾಡ್ತೀವಿ. ಅವರು ವರ್ಕರ್ಸ್ ಒಂದು 5-6 ಜನ ವರ್ಕರ್ಸ್ನ ಕೂರಿಸ್ಬಿಟ್ಟು ಮಾತಾಡಿ.
ಒಂದು ನಿಮಿಷ ಮೇಡಮ್ ಅವರೇ, ಯಾವ ಕೂರ್ಸೋದಿಲ್ಲ.
ಹಾಂ ಸರ್.
ಇಲ್ಲಿ ಎಷ್ಟು ಜನ ಎಂಪ್ಲಾಯ್ಸ್ ತೆಗಿತೀವಿ ಅಂದ್ರೆ ಇವರು?
ಸರ್ ಅವರು ಹಾಂ ಹಾಂ ಸರ್.
ಒಂದ್ ನಿಮಿಷ ಅಡೀರಿ,
ಹೇಳಿ.
ಅಡೀರಿ, ನಿಂತ್ಕೊಳ್ರಿ, ಗೊತ್ತೈತೆ ನಮಗೆ. ಇಲ್ಲಿ ಎಷ್ಟು ಜನ ಎಂಪ್ಲಾಯ್ಸ್ ಇರೋದು? ಅಲ್ಲ, ಟೋಟಲ್.
ಅಲ್ಲ, ಟೋಟಲ್ ಟೋಟಲ್ ಟೋಟಲ್
ನಿಮ್ಮ ಹೆಸರೇನ್ರಿ?
ಅವಿನಾಶ್ ಅಂತ
ಎಷ್ಟು ಜನ ಅದಾರೆ?
ಅವಿನಾಶ್.
ಎಷ್ಟು ಜನ ಅದಾರೆ ಲೋಕಲಾಗ?
ಇವ್ರು ಅಷ್ಟು ಇಲ್ಲಾಂದ್ರೆ ತಡ್ರಿ,
ಲೋಕಲಾಗ ಎಷ್ಟು ಜನ ಅದಾರೆ ಇಲ್ಲಿ?
ಬಹಳ ತಪ್ಪದಾವೆ, ಮಿಸ್ಟೇಕ್ಸ್ ಅದಾವೆ.
ಹಾಂ ಸರ್, ಅದ್ರ ಬಗ್ಗೆನೂ ಆ್ಯಕ್ಷನ್ ತಗೋತೀವಿ
ಹೇಳೋದು ಕೇಳ್ರಿ, ಬೇಸಿಕ್ ನೀಡ್ಸ್ ಏನೂ ಇಲ್ಲ, ರದ್ದು ಮಾಡ್ಬೇಕಾಗತ್ತೆ. ಗ್ರಾಮ ಪಂಚಾಯತಿ ಲೈಸೆನ್ಸ್ ರದ್ದು ಮಾಡಿಸ್ತೀವಿ. ಇಲ್ಲದೇ ಇದ್ರೆ ಅಷ್ಟು ಒಳಗೆ ನಾನು AC DC ಎಲ್ಲರಿಗೆ ಫೋನ್ ಮಾಡಿದ್ದೆ, ಅದು ಸೇವಾಲಾಲ್ ಜಯಂತಿ ಮೀಟಿಂಗ್ ಅದಾರೆ, ಆಯ್ತಾ? ಇವ್ರಷ್ಟು ಒಳಗೆ ಕರ್ಕೋಬೇಕು. ಈ ಕ್ಷಣಕ್ಕೆ ಧರಣಿ ನಿಲ್ಲಿಸ್ತೀವಿ, ಇಲ್ಲಾಂದ್ರೆ
ಏ ಸುಮ್ಮನೆ ಮಾತಾಡ್ತಾರೆ.
ನಲ್ಲ ಮೀರಿ ಕೆಲಸ ಮಾಡೋಕ್ಕೂ ರೆಡಿ ಇದೀವಿ.
ಸರ್. ಈಗ ಒಂದು ಕನ್ಸಿಲೇಷನ್ ಮೀಟಿಂಗ್ ಒಂದು ಮಾಡ್ತೀವಿ, ಇವರಿಗೆಲ್ಲರಿಗೂ ಅದೇನು ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡ್ತೀವಿ. ಮತ್ತು ಲೇಬರ್ ವೇರಿಯಸ್ ಇಶ್ಯೂಸ್ ಇದ್ದಾವೆ ಅಂತ ಹೇಳಿದ್ದಾರೆ, ಅದನ್ನು ಬಗ್ಗೆನೂ ನಾವು ಅವ್ರ ಡಿಮಾಂಡ್ಸ್ ಏನಿದೆ ಅದನ್ನು.
ಆ ಶ್ರೀಧರ್ ಕರೀಲಿ, ಶ್ರೀಧರ್ ಕರೀಲಿ.
ಈಗ ನೀವು ನೋಡ್ರಿ, ಒಂದು ನಿಮಿಷ, ಇದು ಗೌರ್ಮೆಂಟ್ ಅಲ್ಲ, ಖಾಸಗಿ ಕಂಪ್ನಿ ಇದು.
ಸರ್, ಒಂದು ಮೀಟಿಂಗ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಸರ್. ಹೌದು ಸರ್, ಹೌದು
ಗೌರ್ಮೆಂಟ್ ಆದರೆ ನಾವು ಗೌರ್ಮೆಂಟ್ ಜೊತೆ ಫೈಟ್ ಮಾಡ್ತೀವಿ, ಸಂಬಂಧಪಟ್ಟ ಅಧಿಕಾರಿ ಜೊತೆ ಫೈಟ್ ಮಾಡ್ತೀವಿ. ಇದು ಪ್ರೈವೇಟ್ ಇಂದ ಅವ್ರು ಕಮಿಟ್ ಆಗ್ಬೇಕು. ಅವ್ರು ಕಮಿಟ್ ಆದರೆ ನಾವು ಇಲ್ಲಿಂದ ಧರಣಿ ವಾಪಸ್ ತಗೊಂತೀವಿ.
ಸರ್. ಒಂದು ನಮಗೂ ನಮ್ಮ ಅಧ್ಯಕ್ಷ ಇದರಲ್ಲಿ ಒಂದು ಮೀಟಿಂಗ್ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಯಾಕಂದ್ರೆ ಲೀಗಲಿನೂ ಕರೆಕ್ಟ್ ಆಗುತ್ತೆ. ಸೊ ಎಲ್ಲರಿಗೂ ವರ್ಕರ್ಸ್ ರೆಪ್ರೆಸೆಂಟೇಟಿವ್ಗೂ ಮತ್ತು ಮ್ಯಾನೇಜ್ಮೆಂಟ್ ರೆಪ್ರೆಸೆಂಟೇಟಿವ್ ನಡುವೆ ನಮ್ಮ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ಅದಕ್ಕೊಂದು ಒಪ್ಪಂದನೂ ಆಗುತ್ತೆ.
ಅವ್ರ ಓನರು ಊರಲ್ಲಿಲ್ಲ, ಪ್ರಯೋಗಾಲಯಕ್ಕೆ ಹೋಗಿದ್ದಾರೆ. ನನಗೆ ಫೋನ್ ಮಾಡಿಸಿದ್ರು, ಓನರು ಬರ್ತೀವಿ ಅಂತ ಹೇಳಿದ್ದಾರೆ.
Apart from
ಆದ್ರೆ ಪ್ರೆಸೆಂಟ್ ಇವ್ರನ್ನ ಒಳಗೆ ಕರ್ಕೊಂಡು ಅವ್ರಿಗೇನು ಕೆಲಸ ಕೊಡಲಿ?
ನೀವ್ ಏನಾರು ಮೀಟಿಂಗ್ ಮಾಡ್ಕೊಳ್ಳಿ, ಇವ್ರು ಒಳಗ್ ಕರ್ಕೊಂಡು ಆಮೇಲೆ ಅದು ಫಸ್ಟ್ ಇದು ಒಳಗ್ ಕರ್ಕೊಳ್ರಿ, ಆಮೇಲೆ ನಿಮ್ದು ಏನ್ ಮೀಟಿಂಗ್ ಮಾಡಿ ನೀವು ಕ್ರಮ ತಗೊಳ್ಳಿ.
ಅಲ್ಲೇ ಒಬ್ಬರದ್ದು ಹೆಂಗಿಲ್ಲ. ಹಾಂ, ಇವ್ರಿಗೆ ಸಂಬಂಧ ಇಲ್ಲ. ಇವರು ಇಲ್ಲೇನು ನ್ಯೂನತೆ ಇದೆ ಲೇಬರ್ಸ್ಗೆ, ಇವರೆಲ್ಲರೂ ದೂರು ಕೊಟ್ಟರೆ ಅದನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಇಲ್ಲಿ ಏನು ಬೇಸಿಕ್ ನೀಡ್ಸ್ ಇಲ್ಲ, ಈ ಎಂಪ್ಲಾಯೀಸ್ಗೆ ಏನೇನು ಇರ್ಬೇಕಂತ ಒಂದು ಇದಿದೆ, ಅದನ್ನೆಲ್ಲ ವೆರಿಫಿಕೇಷನ್ ಮಾಡಿ ಅದನ್ನು ನೀವು ರದ್ದು ಮಾಡಿರಿ ಇವರಿಗೆ.
yes sir, yes sir,
ನನಗೆ ಗೊತ್ತು ಕಾನೂನು. ಆ ಥರ ನಾನು ಸಚಿವ ಮಿನಿಸ್ಟರ್ ಕೆಲಸ ಮಾಡಿದ್ದೀನಿ, 3 ಬಾರಿ MLA, ಸರ್ಕಾರದ ಒಳ ಹೊರಗೆ ಎಲ್ಲ ಗೊತ್ತು ನಾನು. ನಿಮಗೆ ದೂರು ಕೊಡ್ತಾರೆ ಇವರು.
ಹೌದು.
ದೂರು ಕೊಟ್ಟದ್ದನ್ನು ನೀವು ತಕ್ಷಣ ಇದು ಮಾಡಿ ಇವ್ರ ಮೇಲೆ ಕಾನೂನು ಪ್ರಕಾರ ಆಕ್ಷನ್ ತಗೋಬೇಕು.
yes sir.
ಇನ್ನು ಅವ್ರ ವಿರುದ್ಧ ಏನು ಹೋರಾಟ ಮಾಡೋಕ್ಕೂ ಮತ್ತೊಂದು ಮಾಡೋಕ್ಕೂ ನಾವು ಮಾಡ್ತೀವಿ.
ಒಂದು ನಮ್ಗೊಂದು ಮೀಟಿಂಗ್ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಸರ್.
ಅಲ್ಲ, ಬರಲಿ ಶ್ರೀಧರ್ ಬರಲಿ, ಒಳಗೆ ಕರ್ಕೋಬೇಕಾಗ್ತಾನೆ ಇವರೇ ಪೊಲೀಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.